जय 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 भीम। जय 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 भीम। मुर्दाबाद, मुर्दाबाद। अमित शाह मुर्दाबाद। हमको इंसाफ देना होगा, देना होगा, देना होगा, वरना यहीं पे धरना होगा।
थोड़ा आगे जाओ, आगे जाओ तुम। मैं बोलता हूँ साहब को।
नहीं चलेगा।
सब भाई, सब भाई।
संघी साहब, तुम आगे बढ़ो। हम तुम्हारे साथ हैं। संघी साहब, तुम आगे बढ़ो। हम तुम्हारे साथ हैं। ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿವರೆಗೆ ಹೋರಾಟ? ಗೆಲ್ಲುವರೆಗೆ ಹೋರಾಟ. ಬೇಕೇ ಬೇಕು.
हनुमंत सिंह साहब, तुम आगे बढ़ो। हम तुम्हारे साथ हैं। जय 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 भीम। जय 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 भीम। अमित शाह गुंडागर्दी नहीं चलेगा, नहीं चलेगा। जिंदाबाद, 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 जिंदाबाद। जय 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 भीम। जय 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 ಭೀಮ್। ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಮೊನ್ನೆ ದಿನಾಂಕ 17 ತಾರೀಕಿಗೆ ಈ ದೇಶದ ರಾಜ್ಯಸಭೆ ಒಳಗೆ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳೋ ಒಂದು ನಿಟ್ಟಿನೊಳಗೆ ಅತ್ಯಂತ ಕೆಟ್ಟದಾಗಿ ಉಚ್ಚಾರಣೆ ಮಾಡೋದು, ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತೀವಿ. ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದಕ್ಕಿಂತ ಮೊದಲು ಯಾವುದಾದ್ರೂ ದೇವ್ರ ಧ್ಯಾನ ಮಾಡುತ್ತಂದ್ರೆ ಏಳೇಳು ಜನ್ಮ ಒಳಗೆ ನಿಮ್ಗೆ ಏನಪ್ಪ ಅಂದ್ರೆ ಸ್ವರ್ಗ ಸಿಗ್ತಿತ್ತು ಅಂತೇಳಿ. ನಮ್ಗೆ ಯಾವುದು ಸ್ವರ್ಗ ಬೇಕಾಗಿಲ್ಲ. ಅಮಿತ್ ಶಾ ರಿಸೈನ್ ಮಾಡ್ಬೇಕು ಮೊದಲು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡೋದ್ರ ಜೊತೆಗೆ ಭಾರತ ಸಂವಿಧಾನವನ್ನು ನೀವು ತುಳಿಯುವಂಥ ಕೆಲಸ ಮಾಡಿದಿರಿ ರಾಜ್ಯಸಭೆ ಒಳಗೆ. ನೀವು ಮೊದಲು ರಿಸೈನ್ ಮಾಡಬೇಕು. ನೀವೇನಪ್ಪ ಅಂದ್ರೆ ಸ್ವರ್ಗವಾಸಿ ಆಗ್ಬೇಕು ನೀವು. ನೀವು ಸ್ವರ್ಗಕ್ಕೆ ಹೋಗ್ಬೇಕು ನೀವು. ನೀವು ಪಾರ್ಲಿಮೆಂಟ್ನಾಗ ಇರ್ಲಕ್ಕ ನಾಲಾಯಕರಿದ್ದೀರಿ ನೀವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊದಲು ಒಪ್ಪಿರ್ಲಿಲ್ಲ ನೀವು. ಭಾರತ ಸಂವಿಧಾನ ಬರ್ದಾಗ ನೀವು ಒಪ್ಪಲಿಲ್ಲ ನೀವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋದ ನಂತರ ಒಪ್ಪಲತ್ತಾ ಇಲ್ಲ ನೀವು. ಮನುವಾದ ನಿಮ್ಮ ತಲೆ ಒಳಗೆ ಪೂರಾ ಮನುಸ್ಮೃತಿ ತುಂಬ್ಕೊಂಡ್ಬಿಟ್ಟಿರೋದಲ್ಲಿ. ಮನುಸ್ಮೃತಿ ಏನು ಹೇಳ್ತದೆ? ನಿಮ್ಮ ಧರ್ಮ ಹೆಣ್ಮಕ್ಳೇ ಅತ್ಯಂತ ಕೀಳ ಕಂಡ ಧರ್ಮ.
ನೀವು ಈ ದೇಶದ ಶೂದ್ರಿಗೆ ಅತ್ಯಂತ ಕೆಟ್ಟದಾಗ ಕಂಡದ್ದು ನಿಮ್ಮ ಧರ್ಮ, ವೇಶ್ಯರಿಗೆ ಕೂಡ ಅತ್ಯಂತ ಕೆಟ್ಟದಾಗ ಕಂಡದ್ದು ನಿಮ್ಮ ಧರ್ಮ. ಅಂತ ಒಂದು ಧರ್ಮದ ಹೆಸರು ಹೇಳ್ಕೊಂಡು ಮನುವಾದ ತಲೆ ಒಳಗೆ ಇಟ್ಕೊಂಡು ನೀವು ಪಾರ್ಲಿಮೆಂಟ್ ಹೌಸ್ನ ಮಾತಾಡ್ತೀರಿ ನೀವೆಲ್ಲ. ನಿಮಗೊಂದು ಸ್ವಲ್ಪ ಅటు ಕಾಮನ್ ಸೆನ್ಸ್ ಇಲ್ಲಿ ಈ ಆಳುವಂಥ ಸರ್ಕಾರದ ಕೇಂದ್ರ ಗೃಹ ಮಂತ್ರಿಗೆ ನರೇಂದ್ರ ಮೋದಿ ಅವ್ರನ್ನ ಅದೇ ಹೇಳ್ತಾ ಇದೀವಿ. ಈಗ ನೀವು ಸೋಮೋಟ ಆಗಿ ನೀವು ನೆನಪು ಅಮಿತ್ ಶಾಗ ಪಾರ್ಲಿಮೆಂಟಿನ ಏನ್ ಮಂತ್ರಿ ಮಂಡಲದಿಂದ ಹೊರಗೆ ಹಾಕ್ಬೇಕು ಮೊದಲು, ಅವ್ರಿಗೆ ವಜಾಗೊಳಿಸ್ಬೇಕಾತಾಗ. ಅವು ನರೇಂದ್ರ ಯಾರು ಅಮಿತ್ ಶಾ ಹಚ್ಚಿದಂತ ಬೆಂಕಿ ಇವತ್ತು ದೇಶಾದ್ಯಂತ ಹೊತ್ತು ಉರ್ಲಿಕ್ಕತ್ತದ. ಇದಕ್ಕೆ ಕಾರಣ ಯಾರು? ಅದ್ರಾಗ ದೇಶದೊಳಗೆ ಶಾಂತಿ ಸುವ್ಯವಸ್ಥೆ ಕಾಪಾಡ್ಬೇಕಾಗ್ತದ. ದೇಶದೊಳಗೆ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ಬೇಕಾಗಿತ್ತಂದ್ರೆ ಸರ್ಕಾರದವ್ರು ಭಾಳ ಜವಾಬ್ದಾರಿ ವರ್ತನೆ ಮಾಡ್ಬೇಕಾಗ್ತದೆ. ಅಲ್ಲಿ ಪಾರ್ಲಿಮೆಂಟ್ ಹೌಸ್ ಇದ್ದೀರಿ, ರಾಜ್ಯಸಭೆ ಒಳಗೆ ಇದ್ದಿದ್ರಿ ನೀವೆಲ್ಲ. ರಾಜ್ಯಸಭೆ ಒಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆಟ್ಟದ ಮಾತಾಡ್ತೀರಿ ನೀವು. ಇದು ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ನಡೆದಿಲ್ಲ ಇಲ್ಲಿ. ನೀವೇನಾದ್ರು ಅಬ್ ಕಿ ಬಾರ್ 400 ಪಾರ್ ಅಂತೇಳಿ 400 ಏನು ಸೀಟಿನ ಕನಸು ಕಂಡಿದ್ರಿ ನೀವು. ಆ 400 ಪಾರ್ ಯಾಕೆ ಕೇಳ್ತಂದ್ರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಬದಲಾವಣೆ ಮಾಡ್ಬೇಕಂತ ನಿಮ್ಮ ಮನಸ್ಸಿನಾಗಿತ್ತು. ಅದು ಮನಸ್ಸಿನ ಮಾತು ಈಡೇರಲ್ಲ ಅಂತ ತಿಳ್ಕೊಂಡೆ ಈಗ ನೀವು ರಾಜ್ಯಸಭೆ ಒಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡುವಂತ ಕೆಲಸ ಮಾಡ್ಕತ್ತಿದ್ರಿ. ಈ ಹಿಂದೆ ಈ ಸಂಘ ಪರಿವಾರದವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನ ಸುಡುವಂತ ಕೆಲಸ ಮಾಡಿದ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗಳು ಒಡೆದು ಹಾಕಿದ್ರಿ. ದಲಿತರ ಮೇಲೆ ದಬ್ಬಾಳಿಕೆ ನಿರಂತರ ಮಾಡ್ಲಿಕತ್ತಿದ್ರಿ. ಹೆಣ್ಣಿನ ಮ್ಯಾಗ ಅನ್ಯಾಯ ದಿನನಿತ್ಯ ಅತ್ಯಾಚಾರಗಳಾಗ್ಲತ್ತು. ಇದು ಯಾವುದನ್ನು ನೀವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ಲಾರ್ದನೆ ಇವತ್ತು ಶಾಂತಿಯುತ ಬದುಕುವಂತ ಭಾರತದೊಳಗೆ ಬೆಂಕಿ ಹತ್ತುವಂತ ಕೆಲಸ ಅಮಿತ್ ಶಾ ಕಡೆಯಿಂದ ಆಗೋದಲ್ಲಿ. ಅಮಿತ್ ಶಾ ಅಟ್ಟೆ ಹೇಳೋದಿಲ್ಲಿ, ನೀವು ಈ ಬೇರೆ ಯಾರಿಗೆ ಮಾತಾಡ್ದಂಗೆ ಈ ದೇಶದ ಬಹು ಜನರಿಗೆ ಮಾತಾಡೋ ಪರಿಸ್ಥಿತಿ ಚಂದ ಇರೋದಲ್ಲಿ. ನೀವು ನಿಮ್ಮ ನೆಲೆ ಭಗವತ್ತಿಲ್ಲಿ ಎಲ್ಲಿಂದ ಬಂದಿದ್ರು, ನೀವು ಯಾರು ಅನ್ನೋದು ನಿಮ್ಗೆ ಜ್ಞಾನ ಇರಲಿ. ಹೊರದೇಶಗಳು ನೀವು, ಹೊರದೇಶದಿಂದ ಬಂದವ್ರು ನೀವು, ಭಿಕ್ಷೆ ಬೇಡ್ಕೊಂತ ಭಾರತದೊಳಗೆ ಬಂದವ್ರು ನೀವು, ಇಲ್ಲಿ ಬಂದು ನಮ್ಮ ಜೊತೆಗೆ ಆಟ ಆಡ್ತೀರಿ ನೀವೆಲ್ಲ. ಇದು ದಲಿತ ಸೇನೆ ಯಾವುದೇ ಕಾರಣಕ್ಕೂ ಇದು ಒಪ್ಪೋದಿಲ್ಲ. ದಲಿತ ಸೇನೆ ಈ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶಾದ್ಯಂತ ಹೋರಾಟ ಮಾಡೋ ತಾಕತ್ತೊಂದು ಅಲ್ಲಿ. ನಮ್ಗೆ ಗೊತ್ತದ ನಿಮ್ಗೆ ಯಾವ ಥರ ಮಣ್ಣು ಮುಗಿಸ್ಬೇಕಂತೇಳಿ, ನಮ್ಗೆ ಗೊತ್ತ ನಿಮ್ಗೆ ಯಾವ ಥರ ಬುದ್ಧಿ ಕಲಿಸ್ಬೇಕಂತೇಳಿ. ಆ ಒಂದಿಟ್ಟೊಳಗ ಇವತ್ತು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಇಲ್ಲಿ ಜಗತ್ತು ಪುತ್ಥಳಿಯೊಳಗೆ ಜಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮನ ಮಾಡೋದ್ರ ಮುಖಾಂತರ ಬಹಳ ದೊಡ್ಡ ಪ್ರಮಾಣದ ಪ್ರತಿಭಟನೆ ಮಾಡ್ಕೊಂಡು ಜಿಲ್ಲಾಧಿಕಾರಿ ಕಚೇರಿ ಬಂದಿದ್ರು. ವಾರ್ನಿಂಗ್ ಮಾಡ್ತಾ ಇದೀವಿ ಆಳು ಸರ್ಕಾರದವರಿಗೆ, ವಾರ್ನಿಂಗ್ ಮಾಡ್ತಾ ಇದ್ವಿ ನರೇಂದ್ರ ಮೋದಿ ಅವರಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನದಾಗ ನೀವು ನರೇಂದ್ರ ಮೋದಿ ಏನಪ್ಪ ದೇಶದ ಪ್ರಧಾನಮಂತ್ರಿ ಆಗಿದ್ದೀರಿ, ಇದು ನಿಮ್ ಗಮನಕ್ಕೆ ಇರಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಒಂದ್ ವೇಳೆ ಬರದೇ ಇದ್ದಿದ್ರೆ ನರೇಂದ್ರ ಮೋದಿ ರೈಲ್ವೆ ಸ್ಟೇಷನ್ ಚಾ ಮಾರ್ಕೋತ ತಿರ್ಗಾಡ್ಬೇಕಾಗತ್ತೆ, ಕೆಟ್ಲಿ ಚಾಯ್ ಚಾ ಅನ್ಕೋತಿ, ಅದು ನೆನಪಾರ್ಲಿಕತ್ತೀರಿ ನೀವೆಲ್ಲ ಅಲ್ಲಿ. ಈ ಅಮಿತ್ ಶಾ, ಏ ಬಾಲ್ಡಿ, ಏ ಬಾಲ್ಡ್ ಹೆಡೆಡ್, ಏ ತಡಿಪಾರ್, ಏನ್ ತಿಳ್ಕೊಂಬಿಟ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀವು?
ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ದಿರ್ಲಿಲ್ಲ ಅಂದ್ರೆ ಈ ಅಮಿತ್ ಶಾ ತಕ್ಕಡಿ ಹಿಡ್ಕೊಂಡು ಏನಪ್ಪ ಅಂದ್ರೆ ಸ್ಕ್ರಾಪ್ ಮಟೀರಿಯಲ್ ಅಳ್ಕೋತ ಕುಂದಿರ್ಬೇಕಾಗಿತ್ತು, ಕಾಟ ಮಾಡ್ಕೋತ ಕುಂದಿರ್ಬೇಕಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಮ್ಯಾಗ ಇಷ್ಟೆಲ್ಲ ಬಂದವ್ರು ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಪಮಾನ ಮಾಡೋದು ಕೆಲಸ ನಾವು ಯಾರೂ ಸಹಿಸ್ಕೊಳ್ಳೋ ಸಾಧ್ಯ ಇಲ್ಲ. ಈ ದೇಶದ ಬಹುಜನರು ಯಾರೂ ಸಹಿಸ್ಕೊಳ್ಳೋ ಸಾಧ್ಯ ಇಲ್ಲ. ಜೀವ ಆದ್ರೂ ಕೊಡ್ತೀವನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡೋರು ಯಾರನ್ನೂ ಬಿಡೋಕೆ ಸಾಧ್ಯ ಇಲ್ಲ. ಆ ಒಂದು ನಿಟ್ಟಿನೊಳಗ ಈ ದೇಶದ ರಾಷ್ಟ್ರಪತಿಗಳಿಗೆ ಮಾನ್ಯ ಜಿಲ್ಲಾಧಿಕಾರಿ ಗುಲ್ಬರ್ಗ ಅವರ ಮುಖಾಂತರ ಮನವಿ ಸಲ್ಲಿಸ್ತಾ ಇದ್ದೀವಿ. ರಾಷ್ಟ್ರಪತಿಗಳು ಡೈರೆಕ್ಷನ್ ಮಾಡಬೇಕು, ಡೈರೆಕ್ಷನ್ ಕೊಡಬೇಕು. ಯಾರು? ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ. ಈ ಏನು ದೇಶದ ಅಶಾಂತಿ ಕಾರಣರಾಗಿದ್ದಾರ ಯಾರು? ಅಮಿತ್ ಶಾ. ಅವನಿಗೆ ಇಮಿಡಿಯೇಟ್ ಆಗಿ ಆ ಮಂತ್ರಿ ಮಂಡಲದಿಂದ ವಜಾಗೊಳಿಸ್ಬೇಕು. ನಾವು ಅಮಿತ್ ಶಾಗ ಸ್ವರ್ಗದ ಬಗ್ಗೆ ಬಹಳ ಕನಸಿದ್ದಂಗೆ ಕಾಣ್ತದ. ಅವ್ರ ಮುತ್ತ ಅವ್ರ ಖಾನ್ದಾನ್ದವ್ರ ಮೇಲೆ ಹೋಗ್ಲಿಕ್ಕೆ ಅವ್ನಿಗೆ ಇಂಟ್ರೆಸ್ಟ್ ಇದ್ದಂಗೆ ಕಾಣ್ತದ. ಹೋಗ್ಲಿಕ್ಕೆ ಆ ಸ್ವರ್ಗಕ್ಕೆ ಹೋಗ್ಲ ಅವನು. ಅವನಿಗೇನಪ್ಪ ಅಂದ್ರೆ ಇಮಿಡಿಯೇಟ್ ಆಗಿ ವಜಾಗೊಳಿಸ್ಬೇಕು. ಏನಪ್ಪ ಅಂದ್ರೆ ಪಾರ್ಲಿಮೆಂಟ್ ಹೊರಗೆ ಹಾಕ್ಬೇಕಂತೇಳಿ ನಾವು ಒತ್ತಾಯಿಸಿ ಇವತ್ತು ಬಹಳ ದೊಡ್ಡ ಪ್ರಮಾಣದಾಗ ದಲಿತ ಸೇನೆ ಕಾರ್ಯಕರ್ತರು ಬಂದಿದ್ದೀವಿ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿ ಕೊಡ್ತೀವಿ. ಇಮಿಡಿಯೇಟ್ ಆಗಿ ನೀವು ಅಮಿತ್ ಶಾ ವಿರುದ್ಧ ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಭಾಳ ದೊಡ್ಡ ಪ್ರಮಾಣದ ಹೋರಾಟ ಈ ರಾಜ್ಯ ಅಲ್ಲ, ಇಡೀ ದೇಶ ತುಂಬ ಆಗ್ತದ. ಆಮ್ಯಾಗ ನಾಳೆ ದಿನಕ್ಕೆ 24ಕ್ಕೆ ನಾವು ಇಲ್ಲಿ ಗುಲ್ಬರ್ಗದ ಎಲ್ಲ ಬಂಧುಗಳು, ಎಲ್ಲ ಸಮಾಜದವರು, ಎಲ್ಲ ಸಂಘಟನೆಯವರು, ಎಲ್ಲ ಜಾತಿ ಧರ್ಮದವರು 24ನೇ ತಾರೀಕಿಗೆ ಗುಲ್ಬರ್ಗ ಬಂದ್ ಕಾಲ್ ಮಾಡ್ತಾ ಇದ್ದೀವಿ. ಆ ಗುಲ್ಬರ್ಗ ಬಂದ್ ಕಾಲ್ ಒಳಗಾಗಿ, ಗುಲ್ಬರ್ಗ ಬಂದ್ ಆಗೋದಕ್ಕಿಂತ ಮೊದಲಾಗಿ ಏನಪ್ಪ ಅಂದ್ರೆ ನರೇಂದ್ರ ಮೋದಿ ಎಚ್ಚೆತ್ಕೊಳ್ಬೇಕು, ಅಮಿತ್ ಶಾ ಏನಪ್ಪ ಅಂದ್ರೆ ಹೊರಗೆ ಹಾಕ್ಬೇಕಂತ ಒತ್ತಾಯಿಸಿ ಇವತ್ತು ನಾವು ಪ್ರತಿಭಟನೆ
ಸರ್, ಒಂದ್ ವೇಳೆ ಅವ್ರು ರಾಜೀನಾಮಾ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ?
ರಾಜೀನಾಮಾ ಅವ್ರ ಅಪ್ಪನು ಕೊಡ್ಬೇಕಾಗ್ತದೆ, ಅಮಿತ್ ಶಾ ಅಷ್ಟೇ ಅಲ್ಲ, ಅಮಿತ್ ಶಾ ಅಪ್ಪನು ರಾಜೀನಾಮೆ ಕೊಡ್ಬೇಕು. ಆ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡ್ತಾರೆ ನಮಗಿದೆ.
ಸಮರ್ಥನೆ ಮಾಡ್ಕೊಂತಾರೆ ಸರ್ ಕಾಂಗ್ರೆಸ್ ಅವರು ಈ ಭಾಷೆ.
ಬಿಜೆಪಿ ಮುಖಂಡರು ಸಮರ್ಥನೆ ಮಾಡ್ಕೊಳ್ಳೋ ನಾಚಿಕೆ ಮಾನ ಮರ್ಯಾದೆ ಟೋಟಲಿ ಅವನಿಗಿಲ್ಲ. ಅದು ನೀವು ಭಾರತ ಸಂವಿಧಾನದ ಒಪ್ಪೋರಿದ್ದೀರಿ, ಭಾರತ ಸಂವಿಧಾನ ಬಗ್ಗೆ ನೀವು ನಿಮ್ಮಲ್ಲಿ ಅಭಿಮಾನ ಇತ್ತು, ಸ್ವಾಭಿಮಾನ ಇತ್ತು, ಭಾರತ ಸಂವಿಧಾನ ರಕ್ಷಕರಿದ್ರಂದ್ರೆ ಯಾರೂ ಕೂಡ ಅಮಿತ್ ಶಾ ಸಮರ್ಥನೆ ಮಾಡ್ಕೊಳ್ಬಾರ್ದು, ಮಾಡ್ಕೊಳ್ಳೋ ಸ್ಥಿತಿ ಒಳಗೆ ಇರಬಾರ್ದು. ನಾವು ಇನ್ನೊಂದು ಏನಪ್ಪ ಹೇಳ್ತೀವಿ ಅಂದ್ರೆ, ಏನು ಈ ಬಿಜೆಪಿ ಒಳಗಿದ್ದಂಥ ಏನು ದಲಿತ ಎಂಪಿಗಳು, ಬಿಜೆಪಿ ಒಳಗಿದ್ದಂಥ ಏನು ರಾಜ್ಯಸಭಾ ಸದಸ್ಯರುಗಳು, ನಿಂಬಲ್ಲಿ ಏನಾದರೂ ಸ್ವಾಭಿಮಾನ, ನಿಮ್ಮ ಹತ್ರ ಏನಾದರೂ ಮಾನ ಮರ್ಯಾದೆ ಇತ್ತಂದ್ರೆ ಇಮಿಡಿಯೇಟ್ ಆಗಿ ಬಿಜೆಪಿ ಒದ್ದು ನೀವು ಹೊರಗೆ ಬರ್ಬೇಕಂತ ಈ ಸಂದರ್ಭ ಹೇಳ್ತೀನಿ.